ಸಾಕ್ ಸತ್ತ ಹೋಗೈತ್ರಿ ನಮ್ಮ ಅಪ್ಪನ ಸಲುವಾಗ ಅಂತೀನಿ. ಅವನವನ ಗಂಡ ಹುಡುಕ ಅಂದ್ರ ಮಂಡ ಬೀಡಿ ಸೇದ್ಕೊಂಡು ಊರ್ ಊರ್ ತಿಂತಾನ ಕುರಸಾಲೆ. ಅವನವನ ನನ್ನ ಮದ್ವಿ ಮಾಡ್ತಾನ ಇಲ್ಲೋ ಗೊತ್ತಿಲ್ಲ. ಅವನವನು ನನ್ನ ವಯಸ್ಸಿನವ್ರು ನನ್ನ ನಾಲ್ಕು ನಾಲ್ಕು ಮಂದಿ ಹತ್ತು ಮಕ್ಕಳು ಹಡ್ದಾರ. ಇನ್ನು ನಮ್ಮಪ್ಪ ನನಗೆ ಯಾವಾಗ ಮದ್ವಿ ಮಾಡ್ತಾನೋ ಏನ. ಬರ್ಲಿ ಇವತ್ತ ಸಂಜು ಮಂಜು ಬರ್ಲಿ, ಅವ್ರಿಬ್ರನ್ನ ಮದ್ವಿ ಆದ್ರ ಪ್ಯಾರ್ಗೆ ಆಗ್ಬಿಟ್ಟತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ. ಕಾಣಪಿನ ಸೇರ್ತ ಇಲ್ಲ ನಮ್ದಕ್ಕೆ, ನೀನು ಇನ್ನು ಬರ್ತಾ ಇಲ್ಲ ನಮ್ದಕ್ಕೆ. ಪ್ಯಾರ್ಗೆ ಆಗ್ಬಿಟ್ಟತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ.
ಅಂಟಿಯಾದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳ್ಯಾಕಿ, ಅಂಟಿಯಾದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳ್ಯಾಕಿ. ಅರೇದ ಹುಡುಗರು ಸಮಾಧಾನ ಮಾಡಿ ಹಾಯ್ ಬಾಯ್ ಅನ್ನಾಕಿ, ಅರೇದ ಹುಡುಗರು ಸಮಾಧಾನ ಮಾಡಿ ಹಾಯ್ ಬಾಯ್ ಅನ್ನಾಕಿ.
ಪ್ರೀತ್ಯಾಗ ಆಟ ನೀ ಆಡಿ, ವಾದೆಲ್ಲ ಮೋಸ ನೀ ಮಾಡಿ, ಮೊದಲಾಕ ಮಾಡಿದಿ ಗೆಳೆಯ ನೀ ನನ್ನ ಪ್ರೀತಿ ಕಾಡಿ. ಹಿಡಿಸಿದ್ದಿ ನೀರಾಡಿ, ಆಗಲಿಲ್ಲ ನನ್ನ ಜೋಡಿ, ಆದೆಲ್ಲ ನನ್ನ ಜೋಡಿ. ಮೋಸ ಮಾಡುದಲ್ಲ ಧರ್ಮ ಹತ್ತತೈತಿ ನನ್ನ ಕರ್ಮ, ಯಾಕಾರ ಹುಟ್ಟಿ ಜನ ಪ್ರೀತಿ ಪ್ರೇಮ ಮಾಡಕತ್ತಿ ಬಾಳ ವರ್ಮ, ತಿಳಿಯಲಿಲ್ಲ ನಿನ್ನ ಮರ್ಮ, ಹಣೆ ಬರ ಕೆಟ್ಟ ಬರ್ದು ಬಿಟ್ಟ ಬ್ರಹ್ಮ. ಕುಡಿಯಾಕ ಹತ್ತಿ ನೀರಮ್ಮ, ತಡಿವಲ್ದ ಮನಸ್ಸು ನಂದ ಸುಮ್ಮ, ಮೊದಲಾಕ ಮಾಡಿದಿ ಗೆಳೆಯ ನೀ ನನ್ನ ಪ್ರೀತಿ ಕಾಡಿ. ಹಿಡಿಸಿದ್ದಿ ನೀರಾಡಿ, ಆಗಲಿಲ್ಲ ನಿನ್ನ ಜೋಡಿ, ಹೋದೆಲ್ಲ ನನ್ನ ಜೋಡಿ.
ಅದು ಇರೋದೆ ಮೂರು ಬಟ್ಟೆ, ಅದಕ್ಕ ತ್ರಾಸ ಎಟ್ಟ. ಮೊಬೈಲ್ ಇರೋದೆ ಮೂರು ಬಟ್ಟೆ, ಅದಕ್ಕ ತ್ರಾಸ ಎಟ್ಟ. ಒತ್ತಿ ಒತ್ತಿ ನೋವಾತ ಹುಡುಗಿ ನಡುವಿಂದ ಬಟ್ಟ, ಒತ್ತಿ ಒತ್ತಿ ನೋವಾತ ಹುಡುಗಿ ನನ್ನ ನಡುವಿಂದ ಬಟ್ಟ. ಅದು ಇರೋದೆ ಮೂರು ಬಟ್ಟೆ, ಅದಕ್ಕ ತ್ರಾಸ ಎಟ್ಟ. ಅದು ಇರೋದೆ ಮೂರು ಬಟ್ಟೆ, ಅದಕ್ಕ ತ್ರಾಸ ಎಟ್ಟ. ಒತ್ತಿ ನೋವಾತ ಹುಡುಗಿನಂದ ನಡುವಿಂದ ಬಟ್ಟ, ಒತ್ತಿ ಒತ್ತಿ ನೋವಾತ ಹುಡುಗಿನಂದ ನಡುವಿಂದ ಬಟ್ಟ.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರ್ಲಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರೆ ಕಣ್ಣು ಮುಚ್ಚಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರ್ಲಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರೆ ಕಣ್ಣು ಮುಚ್ಚಿಲ್ಲ. ಜುಮ್ ಜುಮ್ ಅಂತ ಚೈನ್ ಮೈಯೆಲ್ಲ ಬಿಡ್ದಂಗಾಗಿದೆ, ಜುಮ್ ಜುಮ್ ಅಂತ ಚೈನ್ ಮೈಯೆಲ್ಲ ಬಿಡ್ದಂಗಾಗಿದೆ. ಹೌದಾ?
ನಿನ್ನ
ದಿಲ್ಲಲ್ಲಿ ದಮ್ಮಿರ್ಬೇಕು, ದಮ್ಮಿದ್ರೆ ಲವ್ ಮಾಡ್ಬೇಕು, ಜಾತಿನ ಬಿಟ್ಟಾಕ್ಬೇಕು, ಪ್ರೀತಿಗೆ ಓಟಾಕ್ಬೇಕು. ದಿಲ್ಲಲ್ಲಿ ದಮ್ಮಿರ್ಬೇಕು, ದಮ್ಮಿದ್ರೆ ಲವ್ ಮಾಡ್ಬೇಕು, ಜಾತಿನ ಬಿಟ್ಟಾಕ್ಬೇಕು, ಪ್ರೀತಿಗೆ ಓಟಾಕ್ಬೇಕು.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ.
ನನ್ನ ಪ್ರೀತಿಗೆ ಬೆಲೆಯಾಗಲಿಲ್ಲ ನಿನ್ನ ಸುಡಲೇನು ರೊಕ್ಕದ ಮ್ಯಾಲ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರ್ನ, ಈ ಡ್ರೈವರ್ನ.
ಹಾದಿಗೆ ಸಾವಿರ ಹುಡುಗಿಯರ ನೋಡ್ತಾರ ಡ್ರೈವರ್ನ, ಈ ಡ್ರೈವರ್ನ, ಡ್ರೈವರ್ನ, ಈ ಡ್ರೈವರ್ನ.
ಮರತಿ ಓ ಜ್ಞಾನ ಗೆಳತಿ, ಮರತಿ ಓ ಜ್ಞಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ ಮರತಿ ಓ ಜ್ಞಾನ ಗೆಳತಿ ಮರತಿ.
ಬಂಡಿ ಹೋಗ ಚಿಲ್ಲರ ಗಣಸ, ಅದರಾಗಲಿ ನನಗ ತ್ರಾಸ, ಗೊತ್ತಿಲ್ಲ ನಿನ್ನ ಮನಸ್ಸ, ಕಲ್ ಹಾಕಿದ ಕಟ್ಟಿದ ಕನಸ, ನಿನ್ನಂತ ಹುಡುಗರು ನೋಡ್ತೀನಿ ಹೋಗೋ ದಿವಸ, ನನ್ನಂತ ಹುಡುಗಿನ ಮಾಡ್ಕೊಂಡೆಲ್ಲ ನಿನ್ನಿಷ್ಟ. ದಿಲ್ಬರ್ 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 ದಿಲ್ಬರ್.
ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡಬೇಕು. ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡಬೇಕು. ರಾತ್ರಿ ನಿನ್ನ ಬೆಟ್ಟಿಗೆ ಬರ್ತುನ, ಬಾಗಲ ತೆರೆದ ಇಡಬೇಕು, ಬಾಗಲ ತೆರೆದ ಇಡಬೇಕು.
ಅರಿವಿಲ್ಲ ಚಾವಿ ಎಲ್ಲ ದೋಸ್ತ.
ಕೀಲಿ ಹೊಡಿತೀವಿ ನಾವು, ಕೀಲಿ ಹೊಡಿತೀವಿ.
ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ಎನ್ನ ಕಂಡು ಬೆದರದೆ ಬಾರಯ್ಯ. ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ಎನ್ನ ಕಂಡು ಬೆದರದೆ ಬಾರಯ್ಯ. ನೀನು ಹೋಗಲು ನಾನು ಬಿಟ್ಟೇನೆ, ನೀನು ಹೋಗಲು ನಾನು ಬಿಟ್ಟೇನೆ. ಅದ ಗಾಡಿ ಮ್ಯಾಗ ಗಿಡ್ಡ ಹುಡುಗ ನಿಂತಾನ, ಗಿಡ್ಡ ಹುಡುಗರ್ ನೋಡಿ ಹೊಳ್ಳಿ ಬಾ ಅಂತಾನ. ಕುದ್ರಿ ನೋಡ ಜಡಿ ಬಾಲ, ಜಡಿ ನೋಡ ಕುದ್ರಿ ಇವ ನಿಂತಾನ ಕಿತ್ತು ಕಾಲ. ತೇರಿ ಮೇರಿ ಮೇರೆ ತೇರಿ ಪ್ರೇಮ್ ಕಹಾನಿ ಹೇ ಮುಶ್ಕಿಲ್, ದೋ ಲಫ್ಜೋं में ये बयान ना हो पाए. एक लड़का एक लड़की की एक कहानी ये नए, दो लफ्जों में ये बयान ना हो पाए. ನಿನ್ನ ನನ್ನ ನಿನ್ನ ಪ್ರೇಮ ಕವಿತೆ ಅತಿ ಮಧುರ, ಎರಡಕ್ಷರದಲ್ಲಿ ನಾ ಹೇಗೆ ಬಣ್ಣಿಸಲಿ? ಒಂದು ಸಾರಿ ನೀ ಹೇಳಿಬಿಡು, ಕಾಡಬೇಡ ನೀ ಹೇಳಿಬಿಡು, ನನ್ನನ್ನು ನೀವು ಪ್ರೀತಿಸುವೆ ಅಂದು ನಿಜವನ್ನು ಹೇಳಿಬಿಡು. ನನ್ನಾನೆ ನಿನ್ನಾನೆ ಇಷ್ಟು ನೀನು, ನನ್ನಾಸೆ ನಿನ್ನಾಸೆ ಒಂದೇ ಎಂದು, ನನ್ನಾನೆ ನಿನ್ನಾನೆ ಇಷ್ಟು ಎಂದು, ನನ್ನಾಸೆ ನಿನ್ನಾಸೆ ಒಂದೇ ನೀನೆಂದು ಮುತ್ತಿಟ್ಟ ಮಾತು ಹೇಳು ನೀ. ಎಲ್ಲ ರಾಶಿಯ ನನ್ನ ಗೆಳೆಯ, ಹೆಂಗ ರಾಶಿಯ ನನ್ನ ಗೆಳೆಯ, ಎಲ್ಲ ರಾಶಿಯ ನನ್ನ ಗೆಳೆಯ, ಹೆಂಗ ರಾಶಿಯ ನನ್ನ ಗೆಳೆಯ.
तुझे देख मेरा दीवाना बन,
ಅಡಿ ಒಂಬತ್ತು ಹಾಕ ಹಿಂದಿ ಸಾಂಗ್.
तुझे देख मेरा दीवाना बन, तेरे बिना कहीं दिल ना लगी, आ तुम उसकी दिल की धड़कन, आ तुम उसकी दिल की धड़कन।
कैसी दीवानगी देखी नहीं कहीं मैंने, इसलिए जाने जाना दीवाना तेरा नाम रख दिया, तेरा नाम रख दिया, तेरा नाम रख दिया, तेरा नाम रख दिया. ಪಂಚಮಿ ಜೋಗಲಿ ಆಡೋಣ ಜೋಡಿಲಿ, ಪಂಚಮಿ ಜೋಕಲಿ ಆಡೋಣ ಜೋಡಿಲಿ, ಮಾವ ನೀ ಎಲ್ಲನೇ, ಮಾವ ನೀ ಎಲ್ಲನೇ. ಬೇಗ ಬಂದ್ರು ಸಾಕಂದ್ರು ಬಿಡಬ್ಯಾಡೋ ಮಾವ ನನ್ನ, ಒಳ್ಳೆ ನೆನಪ ಬೇಕು ನಿಮ್ಮನ್ನ. ಬಿಡಬ್ಯಾಡೋ ಮಾವ ನನ್ನ, ಒಳ್ಳೆ ನೆನಪ ಬೇಕು ನಿಮ್ಮನ್ನ.
ಮತ್ತೇನ್ ಸೇವೆ?
ಪ್ರೀತಿ ಮಾಡ ತಪ್ಪೇನಲ್ಲ ಅಂತ ಎಲ್ಲ ಹೇಳ್ತಾರಲ್ಲ.
ಪ್ರೀತಿ ಮಾಡಿ.
ಮಂದ ಮಾತ ಕೇಳಿ ನಾ ಪ್ರೀತಿ ಮಾಡಿದೆ, ಕಟ್ಟಿಕೊಂಡ ಪುಣ್ಯ ಕೈಲಿಲ್ಲ. ಲಾಲಿ ಲಾಲಿ ತುವಾಲಿ ಜೋ ಜೋ, ಲಾಲಿ ಲಾಲಿ ತುವಾಲಿ ಜೋ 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 ಜೋ.
ಗೋವಾಕ್ ಹೋಗೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ, ಯಾರ ಮಾತ ಕೇಳಿ ಪ್ಲಾನ ಮಾಡಿದೆ, ನಿನ್ನ ಮಾತ ಕೇಳಿ ಪ್ಲಾನ ಮಾಡಿದೆ. ಕಾವು ಕರಿತೈತಿ ಗೋವಾ, ಕಾವು ಕಾವು ಕರಿತೈತಿ ಗೋವಾ, ಕಾವು ಕಾವು ಕರಿತೈತಿ ಗೋವಾ, ಕಾವು ಕಾವು ಕರಿತೈತಿ ಗೋವಾ.
ಕರ್ಜಾಲಿ ಮುಳ್ಳ ನಗತಾರ ಕಣ್ಣಾಗ ಚುಚ್ಚಿ, ಪ್ರತಿನೋ ಗೆಳೆಯ ನಿನ್ನ ಪಾದಕ ಉಳಿಯ ಹಚ್ಚಿ, ಸಿಕ್ತಿದ್ರ ನಿಲ್ಲತೇನ ನಾ ಕಣ್ಣ ಮುಚ್ಚಿ, ಸಿಕ್ತಿದ್ರ ನಿಲ್ಲತೇನ ನಾ ಕಣ್ಣ ಮುಚ್ಚಿ, ಹೋಗನಿ ಬಿಟ್ಟಿಯ ಹಚ್ಚಿ. ಯಾರವು ಯಾರ ತೆರಿಯದ ಓಣೆ ಮರ, ಯಾರವು ಯಾರ ತೆರಿಯದ ಮೋನೆ ಮರ, ಬಿನ್ ತೇರೆ ಹಮ್ कैसे रहे, बिन तेरे हम कैसे रहे, ನೀನಾಗಿ ಮುಷ್ಕಿಲ್ ಹಮಾರ. ಪಡ್ತೈತಿ ಹಸಕ ಅದಕ್ಕಂತ ಬಿಟ್ಟೈತಿ ಬೆಸಕ, ಪಡ್ತೈತಿ ಹಸಕ ಅದಕ್ಕಂತ ಬಿಟ್ಟೈತಿ ಬೆಸಕ.
ಕರಿ ಕಂಬಳ್ಳಿ ಬುಡುಕನಿ ಹಾಸ,
ಯಾಕಕ್ಕ?
ಕರಿ ಕಂಬಳ್ಳಿ ಬುಡುಕನಿ ಹಾಸ, ಮಾಡೋನು ಟಾಯ ಪಾಸ. ಕರಿ ಕಂಬಳ್ಳಿ ಬುಡುಕನಿ ಹಾಸ, ಮಾಡೋನು ಟಾಯ ಪಾಸ.
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಯಾಗ ಗೊಂಬೆ ನಾನಯ್ಯ, ನಾನಯ್ಯ, ಗೊಂಬೆ ನಾನಯ್ಯ. ತಾನ ತನ ತನ ತಾನ ತನ ತನ ತಾನ ತನ ತನ ತಾನ ತನ ನಾನಯ್ಯ, ಗೊಂಬೆ
ಮತ್ತೇನ್ರಿ ಸೇವಂತಿ ಅವರ, ಫಸ್ಟ್ ಕ್ಲಾಸ್ ಸಾಡಿ ಉಟ್ಕೊಂಡ, ಹೆಗಲಿ ಬ್ಯಾಗ್ ಹಾಕೊಂಡ, ಎಲ್ಲೇ ಹುರುಪ್ನ್ಯಾಗ ನಡ್ಕೋಟ ಹೊಂಟಿರ್ಲೆ?
ಮತ್ತೇನ್ ಸೇವಂತಿ, ಸಿಂಗಾರ ಸೀರೆ ಉಟ್ಕೊಂಡ, ಬಗಲಾಗ ಒಂದು ಬ್ಯಾಗ್ ಹಾಕೊಂಡ, ಕೈಯಾಗ ಬಂಗಾರ ಬಳಿ ತೊಟ್ಕೊಂಡ ಯಾರು ನೋಡಕ್ ಬಂದೆ ಹುಡುಗಿ? ಯಾರು ನೋಡಕ್ ಬಂದೆ?
ಯಾರನ್ನ ಯಾಕೆ ನೋಡಕ್ ಹೋಗ್ಲಿ? ನಿಮ್ಮನ್ನ ನೋಡಕ್ ಬಂದಿನ ನನ್ನ ರಾಜ್ಯಗುಳ್ಳ.
ನೋಡಾಕ್ ಬಂದೀವೋ ಮತ್ತೇನ್ರ ಮಾಡಾಕ್ ಬಂದೀವೋ?
ಏ ಏನದ ಮಾಡೋದು?
ಮನಸ್ಸ ಹುಡುಗಿ, ಮನಸ್ಸು ಮಾಡುದ.
ಮನಸ್ಸು ಮಾಡಿ ಬಾ ದಿವಸ ದೋಸ್ತ, ಅವ್ನು ನೋಡ್ ಮನಸ್ಸು ಮಾಡಿ ಕನಸ್ನಾಗ ಕೌದಿ ಹೊರಂಗಾಗೈತಿ. ನಿಮ್ಮನ್ನ ನೋಡಿದ್ರೆ ನನಗೆ ಹಿಂಗಿಂಗೂ ಆಗಕತ್ತಿ.
ಹೆಂಗ್ ಹೆಂಗ ಆಗ್ತೈತಿ?
ತನುವು ಅರಳಿ ಮನವು ಕೆರಳಿ ಹೃದಯ ಬೆಸುಗೆ ನರಳಿ ನರಳಿ ಬಳಿಗೆ ಬಂದಿರುವೆ. ನಿಜವ ನುಡಿಯಲಿ ನನ್ನ ನೀನಲ್ಲ, ಪ್ರೀತಿಯ ರಂಗು ಚೆಲ್ಲಿದೆ. ನಿಜವ ನುಡಿಯಲಿ ನನ್ನ ನೀನಲ್ಲ, ಪ್ರೀತಿಯ ರಂಗು ಚೆಲ್ಲಿದೆ. ನಿಮ್ಮನ್ನ ನೋಡಿದ್ರೆ ಹೆಂಗ ಹೆಂಗ ಅನ್ಸಕತ್ತಿ, ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ಬೇಕಂತ ಆಕತ್ತೈತಿ.
ಹಂಗಾರ ಮತ್ತೆ ತರ ಮಾಡ್ತೀಯ ನನ್ನ ಬಂಗಾರಿ? ಶುರು ಮಾಡ್ಲಾ?
ಹೊಡಿ ಹಂಗಂದ್ರ.
ಹುಡುಗಿ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರು ಮುಟ್ಟುತ್ತನೆ ನಾನಿನ ಬಿಡುತ್ತಿಲ್ಲ.
ಏ ಸೇವಂತಿ, ನಿಮ್ಮ ಅಪ್ಪನ ಕರೆ ಕರೆಯಬೇಕಾಗಿ ಕರೆ ನಿಮ್ಮ ಅಪ್ಪನ.